ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಬೆಳಗಾವಿಯಲ್ಲಿ ಒಂದು ಹೊಸ ಪ್ಯಾಟರ್ನ್ ಚಾಲೂ ಆಗಿದೆ. ಸಹಕಾರಿ ತಳಹದಿ ಮೇಲೆ ಆರಂಭವಾಗಿರ್ತಕ್ಕಂಥ, ನಡೆದುಕೊಂಡು ಹೋಗ್ತಾ ಇರತಕ್ಕಂಥ, ಕಾರ್ಯನಿರ್ವಹಿಸ್ತಾ ಇರತಕ್ಕಂಥ ಸಂಘ ಸಂಸ್ಥೆಗಳನ್ನು ಕಬ್ಜಾ ತೆಗೆದುಕೊಳ್ಳಲಿಕ್ಕೆ ನಾಯಕರಲ್ಲಿ ಒಂಥರ ಕೋಲ್ಡ್ ವಾರ್ ಶುರುವಾಗಿತ್ತು. ಬಟ್ ಈ ಕೋಲ್ಡ್ ವಾರ ಕೋಲ್ಡಾಗಿ ಉಳಿದಿಲ್ಲ, ಅದು ಹಾಟಾಗಿ ಬದಲಾವಣೆ ಆಗೈತಿ. ಈ ಸಂಘಗಳನ್ನು ಕಬ್ಜಾ ತೆಗೆದುಕೊಳ್ಳುವಂಥ, ಬಿಟ್ಟುಕೊಡುವ, ಕಸಿದುಕೊಳ್ಳುವಂಥ ಈ ಪ್ರಕ್ರಿಯೆ ಏನೈತಿ, ಈ ಪ್ರಸಂಗ ಏನೈತಿ, ಇದು ತಾನಾಗೆ ಒದಗಿ ಬಂದಾಗೋ ಅಥವಾ ಅನಿರೀಕ್ಷಿತವಾಗಿ ಬಂದು ಒದಗಿತ್ತು ಅಥವಾ ನಾಯಕರೇ ಇದನ್ನು ಸೃಷ್ಟಿ ಮಾಡಕತ್ತಾರೋ ಅನ್ನೋದು ಸಾರ್ವಜನಿಕರಿಗೆ ಗೊತ್ತಾಗದ ರಹಸ್ಯ ಆಗಿ ಉಳಿದೈತಿ. ಸ್ನೇಹಿತರೆ, ಇಷ್ಟೆಲ್ಲ ಸುತ್ತು ಬಳಸಿ ಯಾಕೆ ಎದರ ಬಗ್ಗೆ ಹೇಳತ್ತೀರಿ ಅಂತ ನೀವು ಕೇಳ್ಬೋದು. ಮತ್ತು ನಾವು ಮತ್ತೆ ಬೇರೆ ಯಾವುದೂ ಇಲ್ಲ. ಬೆಳಗಾವಿ ಜಿಲ್ಲೆಯಲ್ಲಿ ಸಹಕಾರಿ ಸಂಘ ಅಂದ್ರೆ ಸಕ್ಕರೆ ಶುಗರ್, ಒಂದು ಶುಗರ್ ಫ್ಯಾಕ್ಟ್ರಿ ಲಾಬಿ, ಒಂದು DCC bank lobby, cooperative ಸೆಕ್ಟರ್ದಾಗ ಇದು ಹೈಯೆಸ್ಟ್ ಇರುವಂಥದ್ದು. ಈಗ ಸಂಕೇಶ್ವರದಲ್ಲಿರ್ತಕ್ಕಂಥ ಇತಿಹಾಸ ಪ್ರಸಿದ್ಧ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಬಗ್ಗೆ ಈಗ ನಾನು ಮಾತಾಡ್ತಾ ಇರುವಂಥದ್ದು. ಸ್ನೇಹಿತರೆ, ಏನಾಗಿದೆ ಅಂದರೆ, ಯಾವಾಗ ಕತ್ತಿಯವರು 30 ವರ್ಷಗಳ ಕಾಲ ಕತ್ತಿ ಫ್ಯಾಮಿಲಿಕ್ಕಾಗಿ ಶುಗರ್ ಫ್ಯಾಕ್ಟ್ರಿ ಇತ್ತು. ಆ ಶುಗರ್ ಫ್ಯಾಕ್ಟ್ರಿ ಇದ್ದಾಗ ಡೆವಲಪ್ಮೆಂಟ್ ಆಗಲಿಲ್ಲ. ಡೆವಲಪ್ಮೆಂಟ್ ಹಿಂಗಾದ್ರೆ ಮುಂದೆ ಆಗೋದಿಲ್ಲ. ಅವ್ರು ಏನಾದರು ಈ ಶುಗರ್ ಫ್ಯಾಕ್ಟ್ರಿಯನ್ನು ಖಾಸಗಿಯವ್ರು ಕೊಡ್ಬೇಕಂತೇಳಿ ಒಮ್ಮೆ GB ಮೀಟಿಂಗ್ನಾಗ ಪಾಸ್ ಆಗಿತ್ತು. ಇನ್ನು ಹಿಂಗೆ ಬಿಟ್ರೆ ಈ ಫ್ಯಾಕ್ಟ್ರಿನ ಇವರು ಖಾಸಗಿಯವ್ರು ಕೊಡೋ ನೆಪದಾಗ ತಾವ ತೊಗೋತಾರೋ, ಸಹಕಾರಿ ಫ್ಯಾಕ್ಟ್ರಿ ಅನ್ನೋದು ಅಳಿಸಿ ಹೋಗತ್ತೆ ಅಂತ ತಿಳ್ಕೊಂಡಂಥ ಹಾಲಿ ಆಡಳಿತ ಮಂಡಳಿ ಸದಸ್ಯರು ಏನು ಮಾಡಿದ್ರು ಅಂದ್ರೆ, ಇದನ್ನು ಅವ್ರನ್ನ ಕತ್ತಿಯವರ ಅಧ್ಯಕ್ಷರಾಗಿದ್ದರು, ನಿಖಿಲ್ ಕತ್ತಿಯವ್ರ ಅಧ್ಯಕ್ಷರೇನಾಗಿದ್ರಲ್ಲ, ಅವ್ರನ್ನ ಒತ್ತಾಯಪೂರ್ವಕ ರಾಜೀನಾಮೆ ಕೊಡಿಸಿ ಆ ಮಂದೆಲ್ಲ ಕೂಡಿಸಿ ಈ ಬಾಲಚಂದ್ರ jarkiholi ನೇತೃತ್ವದ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ಕಡೆ ಹೋದರು. ಆಲ್ರೆಡಿ ಈಗೊಂದು ಬೆಳಗಾವಿ ಜಿಲ್ಲೆಯೊಳಗೆ ಒಂದು ಸಿಂಡಿಕೇಟ್ ತಯಾರಾಗೈತೆ, ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ಬಾಲಚಂದ್ರ jarkiholi ನೇತೃತ್ವದ ಒಂದು ಸಿಂಡಿಕೇಟ್ ಇದು. ಈ ಹಿಂದೆ DCC ಬ್ಯಾಂಕ್ನ ಅಧ್ಯಕ್ಷ ಸ್ಥಾನದಿಂದ ರಮೇಶ್ ಕತ್ತಿಯನ್ನು ಕೆಳಗಿಳಿಸುವ ಪ್ರಕ್ರಿಯೆಯಲ್ಲಿ ಭಾಳ ಯಶಸ್ವಿಯಾಗಿತ್ತು. ಹಂಗೆ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಆಡಳಿತ ಮಂಡಳಿಯನ್ನು ಕೂಡ ಕೆಳಗಿಳಿಸಲಿಕ್ಕೆ, ಕತ್ತಿಯವ್ರ ಗುಂಪನ್ನು ಕೆಳಗಿಳಿಸಲಿಕ್ಕೆ ಸಹಕಾರಿಯಾಗಿತ್ತು. ಅವರು ಒಪ್ಪಿದ್ರು, ಅವರು ಕಾರ್ಖಾನೆಯನ್ನು ನಾವು ನಡೆಸ್ತೀವಿ, ನಮ್ಮ ಬೀರೇಶ್ವರ ಬ್ಯಾಂಕ್ ಐತಿ, ನಾವು ಹಣ ಕೊಡ್ತೀವಿ, ಇದನ್ನು ನಡ್ಸೋಕೆ ಹೋಗಿ ನಮಗೆ ಫುಲ್ ಜವಾಬ್ದಾರಿ ಬೇಕಂತೇಳಿ ಅವ್ರು ಅಂದರು. ಅವಾಗ ಡೈರೆಕ್ಟ್ರುಗಳು ಎಲ್ಲ ಏನಿದ್ರು, ಫ್ಯಾಕ್ಟ್ರಿ ಉಳಿದ್ರೆ ಸಾಕ, ರನ್ ಆದ್ರೆ ಸಾಕ, ಇದಕ್ಕೆ ಲೋನ್ ಬರಬೇಕಾಗಿತ್ತು, ಲೋನ್ ಕೊಟ್ರೆ ನಡೆದಾಗ ಹೋಗ್ತೈತೆ ಅಂತ ತಿಳ್ಕೊಂಡು ಏನು ಮಾಡಿಬಿಟ್ರು, ಎಸ್ ಅಂದ್ಬಿಟ್ರು. ಅವರು 100 ಕೋಟಿ ರೂಪಾಯಿ ಸಾಲನೂ ಕೊಟ್ಟರು. ಹಂಗೆ ಫ್ಯಾಕ್ಟ್ರಿ ಒಳಗೆ ಆಡಳಿತ ಮಂಡಳಿ ಒಳಗೆ ಪ್ಯಾಟರ್ನ್ ಚೇಂಜ್ ಮಾಡಿಬಿಟ್ರು. ತಮಗೆ ಯಾರ್ಯಾರು ಬೇಕು ಅವ್ರನ್ನೆಲ್ಲ ಯೋಗ್ಯ ಅಂದ್ರೆ ಕೀ ಪೋಸ್ಟ್ಗಳಲ್ಲೆಲ್ಲ ತಮ್ಮ ತಮ್ಮ ಮಂದಿ ಹಾಕ್ಕೊಂಡ್ರು, ತಾವು ಹೇಳ್ದಂಗೆ ಕಾರ್ಖಾನೆ ನಡೆಯುವಂಗೆ ನೋಡ್ಕೊಂಡ್ರು ಅವರು. ಇದು ಅವ್ರ ಕಡೆ ಏನು ಹೋಗಿದ್ರಲ್ಲ ಡೈರೆಕ್ಟ್ರಿಗೆ ಸ್ವಲ್ಪ ಅಸಮಾಧಾನ ಆಯ್ತು. ಅಸಮಾಧಾನ ಆದ ಕೂಡಲೇ ಇನ್ನು ಇದೇ ರೀತಿ ಮುಂದುವರಿತು ಅಂದ್ರೆ ನಮ್ಮದೇನು ನಡುಗುಡಂಗಿಲ್ಲ ಅಂತ ತಿಳ್ಕೊಂಡು ಅವ್ರು ಏನು ಮಾಡಿಬಿಟ್ರು, ಅದನ್ನು ಕ್ಯಾನ್ಸಲ್ ಮಾಡ್ಕೊಂಡ್ರು ಅವರು. ಯಾಕಂದ್ರೆ ಇವರೆಲ್ಲ ಫ್ಯಾಕ್ಟ್ರಿನ ತಮ್ಮ ಕಬ್ಜಾ ತೆಗೆದುಕೊಂಡು ಹೋದ್ರು ಅಂದ್ರೆ ನಮ್ಮ ಗತಿ ಏನ, ನಮ್ಮ ರಾಜಕೀಯ ಗತಿ ಏನ, ನಮ್ಮ ಫ್ಯಾಕ್ಟ್ರಿ ಅಥವಾ ನಮ್ಮ ಹೀರಾ ಶುಗರ್ ಫ್ಯಾಕ್ಟ್ರಿ ಅಸ್ತಿತ್ವ ಹುಕ್ಕೇರಿ ತಾಲೂಕಿನಲ್ಲಿರುವಂಥದ್ದು, ಹುಕ್ಕೇರಿ ತಾಲೂಕಿನಿಂದ ನಿಪ್ಪಾಣಿಮಯ ಆತಂದ್ರೆ ಏನು ಮಾಡೋದು ಅಂತ ತಿಳ್ಕೊಂಡ ಇವರು ಒಂದು ಫೈನ್ ಡೇ ದಿವಸ ಅಲ್ಲಿದೆಲ್ಲ ಕ್ಯಾನ್ಸಲ್ ಮಾಡಿಕೊಂಡ್ರು. ಕತ್ತಿ ಮತ್ತು ಎ ಬಿ ಪಾಟೀಲ್ರ ಹೊಸ ನೂತನ ಗುಂಪಿನ ಕಡೆ ಬಂದುಬಿಟ್ರು. ಬಹುಶಃ ಇದೇ ಫ್ಯಾಕ್ಟ್ರಿಯಿಂದ ಅವರು ಕತ್ತಿ ಮತ್ತು ಎ ಬಿ ಪಾಟೀಲ್ ಒಂದಾಗಿದ್ದರು. ಸುಮಾರು 30 ವರ್ಷಗಳ ಕಾಲ ಇವರು ಫ್ಯಾಕ್ಟ್ರಿ ಕಬ್ಜಾದಾಗಿದ್ದರು. ಅವರು ಇವ್ರ ವಿರುದ್ಧ ಟೀಕೆ ಮೇಲೆ ಟೀಕೆ ಮಾಡ್ತಾನೆ ಇದ್ದರು, ಯಾವತ್ತೂ ಬಡ್ದಾಡ್ಕೋತಾ ಇರ್ತಿದ್ರು. ಅಂಥವರ ಒಂದಾಗಿದ್ದು ಈ ಫ್ಯಾಕ್ಟ್ರಿ ದೇಶದಿಂದ. ಈಗ ಕೇವಲ 15 ದಿನಗಳಿಂದ ಸಂಕೇಶ್ವರದಾಗ ಒಂದು ಪ್ರೆಸ್ ಮೀಟ್ ಆಗಿತ್ತು. ಅಂದರೆ ಅವೆಲ್ಲ ಹೊಂದಾಣಿಕೆಯಾಗಿ ನಾವು ಮತ್ತೆ ಹೊಳ್ಳಿ ಫ್ಯಾಕ್ಟ್ರಿನ ಉಳಿಸ್ತು ಬೆಳೆಸ್ತು ಅಂತೇಳಿ ಇಬ್ಬರು ರಾಜಕಾರಣಿಗಳು ಯಾರು, ರಮೇಶ್ ಕತ್ತಿ ಮತ್ತು ಎ ಬಿ ಪಾಟೀಲ್ರು ಕೂಡೇನ ಮಾತಾಡಿದರು, ಪ್ರೆಸ್ದವ್ರು ಒಂದು ಮಾತಾಡಿದರು. ಆದ್ರೆ ಅದಾದ 15 ದಿವಸ ಒಳಗಾಗೇನ ಈ ಟೀಮ್ ಫ್ಯಾಕ್ಟ್ರಿ ಆಡಳಿತ ಮಾಡೋ ಟೀಮ್ ಇದ್ದದನ್ನು ಮತ್ತು ಅವ್ರಿಗೂ ಕೈ ಕೊಟ್ಟು ಅವರು ನುಗ್ಗಿಸಿ ಮತ್ತು ಹಳೆಯ ಗಂಡನ ಪಾದವೇ ಗತಿ ಅಂಥೇಳಿ ಬಹುಶಃ ಈಗ ಮತ್ತು ಅಣ್ಣಾ ಸಾಹೇಬ್ ಜೊಲ್ಲೆ ಕಡೆ ಬಂದುಬಿಟ್ಟಿದ್ದಾರೆ. ಈಗ ಬೆಳವಣಿಗೆಯಿಂದ ಏನಾತಂದ್ರೆ,
ಎದುರಿಸ್ಕೊಂಡು ಹೋಗಿ ರೈತರ ಸೇವಾ, ರೈತರ ಹಿತ ಮತ್ತು ಕಾರ್ಮಿಕರ ಹಿತವನ್ನು ಕಾಪಾಡುವಂತ ಒಂದೇ ಒಂದು ಉದ್ದೇಶ ಕಾರ್ಯಕ್ರಮ ಇಟ್ಕೊಂಡು ಎಲ್ಲ ಹಿರಿಯ ಕಿರಿಯ ಆಡಳಿತ ಬಂದೀನಿ.
ಹುಕ್ಕೇರಿ ಒಳಗೆ ಕಳೆದ 30 ವರ್ಷಗಳಿಂದ ಕತ್ತಿ ಮತ್ತು ಎ ಬಿ ಪಾಟೀಲ್ರ ಮಧ್ಯೆ ದೊಡ್ಡ ವೈಮನಸ್ಸಿತ್ತು, ರಾಜಕೀಯ ಹೋರಾಟ ಜೋರಿತ್ತು.
ನನ್ನ ನೇತೃತ್ವದಾಗ ಇದನ್ನ ಎಲ್ಲ ಕೂಡಿ ನಾನು ಕುಮಾರ್ ನೇತೃತ್ವದಾಗ ಎಲ್ಲ ಕೂಡಿ ಇದ್ದೀವಿ.
ಅವರಿಬ್ಬರು ಕೂಡ ಒಂದಾಗಿ ರಾಜಕಾರಣ ಮಾಡಕತ್ರ ಬದಲಾವಣೆ ಆಗ್ಬೋದು. ಹೊರಗಡೆಯಿಂದ ಅಂದ್ರೆ jarkiholi ಏನು ಬಂದಿದ್ದಾರಲ್ಲ, ದಾಂಗುಡಿ ಇಟ್ಟದಾರಲ್ಲ, ಕೋಆಪರೇಟಿವ್ ಸೆಕ್ಟರ್ದಾಗ ಏನು ದಾಂಗುಡಿ ಇಟ್ಟಾರೋ, ಈ ದಾಂಗುಡಿ ನಾವು ಸಮರ್ಥವಾಗಿ ಬ್ರೇಕ್ ಮಾಡ್ಬೋದು, ಎದುರಿಸ್ಬೋದು ಅಂತ ಏನು ತಿಳ್ಕೊಂಡಿದ್ರು ಹುಕ್ಕೇರಿ ಜನ. ಅದು ಟುಸ್ಸಾಗೋಯ್ತು. ಅವರೇ ನಿರ್ದೇಶಕರ ಜೊಲ್ಲೆಯವ್ರ ಮೇಲೆ ಭಾಳ ಭಾಳ ಆರೋಪ ಮಾಡಿದರು. ಫ್ಯಾಕ್ಟ್ರಿ ಏನು ಇವರೆಲ್ಲ ನಿಪ್ಪಾಣಿಗೆ ಹೋಯ್ತಾರು, ಶೇರ್ಗಳು ಅಲ್ಲೇ ಅವ್ರು ಮಾಡ್ತಾರೋ, ಬಡ್ಡಿ 15% ಮಾಡಿದರು, ಮತ್ತು ಎಲ್ಲ ಫ್ಯಾಕ್ಟ್ರಿ ಹಿಂಗಾದ್ರೆ ಫ್ಯಾಕ್ಟ್ರಿ ಉಳಿದಂಗೆ ನಾವು 100 ಕೋಟಿ ಒಳಗೆ ಇಡೀ 13 ಕೋಟಿ ಮೌಲ್ಯದ ಹೀರಾ ಶುಗರ್ ಫ್ಯಾಕ್ಟ್ರಿನ ಅವ್ರು ಕೊಂಡ್ಕೊಂಡಂಗೆ ಮಾಡತ್ತಾರೋ ಅಂತೇಳಿ ಮೇಲೆ ಭಾಳ ಆರೋಪ ಮಾಡಿದ್ರು ಅವತ್ತು ಪ್ರೆಸ್ ಮೀಟ್ನಾಗ. ಅಂಥದ್ದು ಕೂತು ಈಗ ಅದ ಡೈರೆಕ್ಟರ್ಗಳು ಮತ್ತೆ ಹೊಳ್ಳಿ ಜೊಲ್ಲೆಯವ್ರ ಕಡೆ ಹೋಗ್ಯಾರಂದ್ರೆ ಏನು ತಿಳ್ಕೊಬೇಕು ಜನ? ಅದಕ್ಕೊಂದು ಕಾರಣನೂ ಐತೆ ಅಂತ ಹೇಳುವಂಥದ್ದು ಸ್ನೇಹಿತರೆ. ಈ ಬೆಳವಣಿಗೆಯಿಂದ, ಮಹತ್ವದ ಈ ಬೆಳವಣಿಗೆಯಿಂದ ಡೈರೆಕ್ಟರ್ಗಳೆಲ್ಲ ಒಳ್ಳೆ ಜೊಲ್ಲೆಯವ್ರ ಕಡೆ ಬಂದಾರಲ್ಲ, ಈ ಬೆಳವಣಿಗೆಯಿಂದ ಏನಾತಂದ್ರೆ ಹುಕ್ಕೇರಿ ಒಳಗೆ ಹೊಸ ಮನ್ವಂತರ ಸಾಧಿಸ್ಬೇಕಂತೂ ಏನು ಅವ್ರು ಗುರಿ ಇಟ್ಕೊಂಡಿದ್ರು, ಏಮ್ ಇಟ್ಕೊಂಡಿದ್ರಲ್ಲ ಕತ್ತಿ ಮತ್ತು ಎ ಬಿ ಪಾಟೀಲ್ ಅವ್ರ ಕನಸ ಟುಸ್ಸಾಗೋತು. ಕಳೆದ ಶನಿವಾರ ಅಂದ್ರೆ ನಿನ್ನೆಲ್ಲಿ ಮೊನ್ನೆ ಕಳೆದ ಶನಿವಾರ ತಡರಾತ್ರಿವರೆಗೆ ಅಂದ್ರೆ ರಾತ್ರಿ 1 ಗಂಟೆವರೆಗೂ ಬೆಳಗಾವಿಯ ಸನಕಮ್ ಹೋಟೆಲ್ನಲ್ಲಿ ಈ ಬಗ್ಗೆ ಚರ್ಚೆ ಆತಂತ. ಯಾರ ನೇತೃತ್ವದಾಗ? ಬಾಲಚಂದ್ರ jarkiholi ಅವರು ನೇತೃತ್ವದಾಗ ಚರ್ಚೆ ಆತಂತ. ಆ ಮರು ಸಲ ಹೊಂದಾಣಿಕೆ ಆತಂತ. ಅವರೆಲ್ಲ ಹೊಂದಾಣಿಕೆ ಮಾಡ್ಕೊಂಡು ನಿನ್ನೆ ದಿವಸ ರವಿವಾರ ಸಲ, ನಿನ್ನೆ ದಿವಸ ಇದೇ ಡೈರೆಕ್ಟ್ರುಗಳೆಲ್ಲ ಕೂಡಿ ನಿಪ್ಪಾಣಿ ತಾಲೂಕಿನ ಬಿವ್ಸಿಯಲ್ಲಿರ್ತಕ್ಕಂಥ ಜೊಲ್ಲೆಯವರ ಫಾರ್ಮ್ ಹೌಸ್ನಲ್ಲಿ ಜೊಲ್ಲೆಯವ್ರ ಜೊತೆ ಎಲ್ಲರ ಜೊತೆ ಛಾಯಾ ಫೋಟೋಗೆ ಪೋಸ್ ಕೊಡೋದ್ರ ಮೂಲಕ ಅಧಿಕೃತವಾಗಿ ಈ ಡೈರೆಕ್ಟರ್ ಸಾರಿಕೊಂಡರು. ನಾವು ಇನ್ನು ಮೇಲೆ ಜೊಲ್ಲೆಯವ್ರ ಬೆಂಬಲಕ್ಕೆ ಬಂದಿದ್ದೀವಿ, ಜೊಲ್ಲೆಯವರ ನಮ್ಮ ಲೀಡರ ಮತ್ತು ಅವರ ನೇತೃತ್ವದಲ್ಲಿ ಸಕ್ಕರೆ ಕಾರ್ಖಾನೆ ಆಡಳಿತ ನಡೀತದ ಅಂಥೇಳಿ ಘೋಷಣೆ ಮಾಡ್ಕೊಂಡ್ಬಿಟ್ರು ಮತ್ತು ಸೋಷಿಯಲ್ ಮೀಡಿಯಾದಾಗ ಫೋಟೋಗಳನ್ನು ಶೇರ್ ಮಾಡ್ಕೊಂಡ್ಬಿಟ್ರು. ಹುಕ್ಕೇರಿ ಜನ ಈ ಘಟನೆಯನ್ನು ನೋಡ್ತಾ ಇದ್ದಾರೆ. ಒಮ್ಮೆ ಡೈರೆಕ್ಟರ್ ಅವ್ರ ಕಡೆ ಹೋಗ್ತಾರೆ, ಒಮ್ಮೆ ಡೈರೆಕ್ಟರ್ ಇವ್ರ ಕಡೆ ಬರ್ತಾರೆ, ಒಮ್ಮೆ ಅವ್ರನ್ನ ಟೀಕೆ ಮಾಡ್ತಾರೆ, ಒಮ್ಮೆ ಇವ್ರನ್ನ ಟೀಕೆ ಮಾಡ್ತಾರೆ. ಏನಿದ ಆಯಾರಾಮ್ ಗಯಾರಾಮ. ಹಿಂದಕ್ಕೆ ರಾಜಕಾರಣಿಗಳು ಅಂತಿದ್ರಲ್ಲ, ರಾಜೀವ್ ಗಾಂಧಿ ಅವರು ಅದನ್ನು ಕಾಯ್ದೆ ತರಲಿಲ್ಲ ಅಂದ್ರೆ ಆ ಕಡೆ ಆ ಪಾಟ್ಯಾಗ ಹೋಗ್ತಿದ್ರು, ಈ ಪಾಟ್ಯಾಗ ಹೋಗ್ತಿದ್ರು, ಸರ್ಕಾರಗಳು ದಡಕ್ ದಡಕ್ ಬೀಳ್ತಿದ್ವು. ಬೀಳಬಾರ್ದಂಗೆ ಅವ್ರೊಂದು ಕಾಯ್ದೆ ತಂದು ಬಿಟ್ರು ಅವಾಗ. ಹಂಗೆ ಡೈರೆಕ್ಟರ್ಗಳು ಆ ಕಡೆ ಹೋಗೋದು ಈ ಕಡೆ ಹೋಗೋದು, ಯಾರು ಯಾರು ನಂಬ್ತಾರೆ ಇವ್ರನ್ನ, ಯಾಕೆ ಹಿಂಗೆ ಮಾಡತ್ತಾರೋ ಅನ್ನೋದು ಗೊಂದಲ ಜನರಲ್ಲಿ ಇತ್ತದು. ಮತ್ತು ಇದೇನು ಡೈರೆಕ್ಟರ್ಗಳು ಈ ಜೊಲ್ಲೆಯವ್ರ ಗುಂಪಿಗೆ ಏನು ಸೇರಿದಾರಲ್ಲ, ಇದನ್ನು ಸೂಕ್ಷ್ಮವಾಗಿ ಬಾಲಚಂದ್ರ jarkiholi ಅವರು ಸಂಕೇಶ್ವರದಾಗ ಹೇಳಿದ್ರು. ಈಯಿಂದ BJP ಕಾರ್ಯಕರ್ತರ ಮೀಟಿಂಗನ್ನು ನೆಪದಾಗ ಏನು ಮೀಟಿಂಗ್ ಮಾಡಿದ್ರಲ್ಲ ಸಂಕೇಶ್ವರದಲ್ಲಿ, ಅವಾಗ ಹೇಳಿದರು, ಎಲ್ಲರೂ ಹೇಳಿದರು, ನಾವು ಕತ್ತಿಯವ್ರ ಬಗ್ಗೆ ನಮ್ಗೆ ವೈಯಕ್ತಿಕ ದ್ವೇಷವಿಲ್ಲ, ರಾಜಕಾರಣ ನಾವು ವೈಯಕ್ತಿಕ ನಮ್ಮ ಭಿನ್ನಾಭಿಪ್ರಾಯಗಳೆಲ್ಲ, ರಾಜಕಾರಣದ ವ್ಯತ್ಯಾಸ ಅದ. ಆ ರಾಜಕಾರಣ ವ್ಯತ್ಯಾಸ ಸಂಬಂಧ ನಾವು ಅವ್ರನ್ನ ರಾಜಕೀಯವಾಗಿನ ಅವ್ರನ್ನ ಹಣ್ಯಾಕೆ ಮುಂದಾಗಿದ್ದೀವಿ ಅಂತ ಅನ್ನೋ ರೀತಿ ಒಳಗೆ ಹೇಳಿದರು. ಬಟ್ ಯಾರೋ ಒಬ್ಬರು ಡೈರೆಕ್ಟ್ರುಗಳು ಕೂಡ ನಿಮ್ಮ ಬಿಟ್ಟು ಆ ಕಡೆ ಹೋಗ್ಯಾರಲ್ಲ ಅಂತ ಕೇಳಿದಕ್ಕೆ ಅವ್ರಂದ್ರೆ ಅವರು ಎಲ್ಲಿ ಹೋಗಂಗಿಲ್ಲ, ಮತ್ತೆ ಹೊಳ್ಳಿ ನಮ್ಮಲ್ಲೇ ಬರ್ತಾರೋ, ನೀವೇನು ಅದ್ರ ಬಗ್ಗೆ ಮಾತಾಡೋದನ್ನು ಬೇಡ ಅಂತೇಳಿ ಅವ್ರ ಬಗ್ಗೆ ಮಾತಾಡ್ಕೊಡ್ಲಿಲ್ಲ, ಅವರು ಮಾತಾಡಲಿಲ್ಲ. ಅಂದ್ರೆ ಅದು ಸೂಕ್ಷ್ಮತೆ ಸಂವೇದನೆ ಅವಾಗ ಸಿಕ್ಕಿದ್ದು ಕಾಣ್ತೈತೆ ಅವ್ರಿಗೆ. ಏನಂದ್ರೆ ಇನ್ನು ಬಹುಶಃ ಅವ್ರು ನಮ್ಮ ಕಡೆ ಬರ್ತಾರೋ, ನಮ್ಮ ಕಡೆ ಬಂದ ನಂತರ ಮಾತಾಡುವಂತೆ ಅಂದಿರ್ಬೋದು. ಸೊ ಅದಾದ 15 ದಿವಸದಲ್ಲಿ ಆ ಡೈರೆಕ್ಟರ್ಗಳೆಲ್ಲ ಅವ್ರ ಪಾರ್ಟಿ ಸೇರಿದ್ರಲ್ಲ, ಇಷ್ಟೆಲ್ಲ ಆತು, ನಿರ್ದೇಶಕರೆಲ್ಲ ಸೇರಿ ಮತ್ತೆ ಒಳ್ಳೆ ಜೊಲ್ಲೆಯವ್ರ ಕಡೆ ಯಾಕೆ ಬಂದರು ಅನ್ನೋದನ್ನು ನೋಡೋದಾದ್ರೆ, ಕತ್ತಿ ಫ್ಯಾಮಿಲಿಯಿಂದ ದೂರಾಗಿ ಮೊದಲೇನು ಮಾಡಿದರು, ಕತ್ತಿ ಫ್ಯಾಮಿಲಿಯಿಂದ ಒಡೆದು ಇವ್ರು ಜೊಲ್ಲೆಯವ್ರ ಕಡೆ ಬಂದರು. ಜೊಲ್ಲೆಯವರು ಎಲ್ಲ ಸಾಲಾಗೆಲ್ಲ ಕೊಟ್ಟರು, ಆಡಳಿತ ಹೊಸದಾಗಿ ತಮ್ಮದೆಲ್ಲ ಮಾಡ್ಕೊಂಡ್ರು, ತಮ್ಮದೇ ಆದ ಸಿಬ್ಬಂದಿ ನೇಮಕ ಮಾಡಿಕೊಂಡ್ರು, ತಾವು ಹೇಳ್ದಂಗೆ ನಡೀಲಂದರು, ಒಂಥರ ಆಡಳಿತ ವ್ಯವಸ್ಥೆನ ತಮ್ಮ ಕೈಯಾಗ ತೊಗೊಂಡಿದ್ರು, ಮುಗುದಾನ ತಮ್ಮ ಕೈಯಾಗ ತೊಗೊಂಡಿದ್ರು. ಏನು ಮಾಡಬೇಕಾದ್ರೂ ಅವ್ರ ಪರ್ಮಿಷನ್ ಬೇಕಾಗಿತ್ತು. ಇದು ಡೈರೆಕ್ಟರ್ಗಳಿಗೆ ಸಹನ ಆಗಿರಲಿಲ್ಲ, ಕುತ್ತಿಗೆ ಸಿಕ್ಕಂಗೆ ಆಗಿತ್ತು. ಅದಕ್ಕಾಗಿ ಅವರು ಮತ್ತು ಆಮೇಲೆ ಲೋನ್ ಕೊಟ್ಟು 100 ಕೋಟಿ ರೂಪಾಯಿ ಲೋನ್ ಕೊಟ್ಟದಕ್ಕೆ 15% ಬಡ್ಡಿ ಹಿಡಿದಿದ್ರು. ಇದು ಫ್ಯಾಕ್ಟ್ರಿಗೆ ಬರ್ಡನ್ ಆಕತಿ, ಇದನ್ನ ತುಂಬೋದು ಹೆಂಗೆ, ವಾಪಸ್ ಮಾಡೋದು ಹೆಂಗೆ ಅಂತೇಳಿ ಅವ್ರ ಚಿಂತೆ ಆಗಿತ್ತು. ಮತ್ತು ಹಿಂಗೆಲ್ಲ ನಮ್ಮ ರಾಜಕೀಯ ಮತ್ತು ಇವ್ರು ಕಂಟ್ರೋಲಿಂಗ್ ಸರ್ವಾಧಿಕಾರಿ ಇವ್ರದ ಆತಂದ್ರೆ ನಾಳೆ ನಮ್ಮ ರಾಜಕಾರಣ ಏನು, ನಮ್ಮ ರಾಜಕೀಯ ಭವಿಷ್ಯದ ಗತಿ ಏನು ಅಂತೇಳಿ ಡೈರೆಕ್ಟರ್ಗಳಿಗೆ ಚಿಂತೆ ಹತ್ತಿ ಬಿಟ್ಟಿತ್ತು. ಇದೆಲ್ಲ ಕಾರಣದಿಂದ ಏನು ಮಾಡಿದರು, ಒಂದಿನ ಅದನ್ನು ಮುರುಗಡೆ ಮಾಡ್ಕೊಂಡ್ರು ಅವರು. ಮುರುಗಡೆ ಮಾಡ್ಕೊಂಡ ಮತ್ತೆ ಹೊಳೆ ಮಾಡಿಕೊಂಡ್ರು. ಅಷ್ಟರೊಳಗೆ ಏನಾಗಿತ್ತಂದ್ರೆ ಇದೇ ಸಮಯದಾಗ ಹೊಸ ಸೇರ್ ಮಾಡೋಕೆ ಹೋಗ್ರು ರೆಡಿಯಾಗಿದ್ದರು. ಹೊಸ ಸೇರ್ ಮಾಡ್ರಿ ಅಂದ್ರೆ ಎಲ್ಲ ನಿಪ್ಪಾಣಿ ಅವ್ರನ್ನ, ಎಲ್ಲ ನಿಪ್ಪಾಣಿ ಕಡೆಯವ್ರನ್ನ ತಮಗೆ ಬೇಕಾದವ್ರನ್ನ ಸೇರ್ ಮಾಡ್ರಿ ಅಂದ್ರೆ ಹುಕ್ಕೇರಿ ಅವ್ರ ಗತಿ ಏನ, ಈ ಹೀರಾ ಶುಗರ್ ಫ್ಯಾಕ್ಟ್ರಿ ಕಟ್ಟಿದವ್ರ ಗತಿ ಏನ, ನಮ್ಮನ್ನ ಯಾರು ಮಾತಾಡ್ಸಾರು, ಜನರನ್ನ ಯಾರು ಮಾತಾಡ್ಸಾರೋ ಅನ್ನೋ ಭಯಾನು ಇವ್ರಿಗೆ ಕಾಡಿತ್ತು ಡೈರೆಕ್ಟರ್ಗಳಿಗೆ. ಮತ್ತು ಇದೇ ಸಮಯದಾಗ ಏನಾಗಿತ್ತಂದ್ರೆ ರಮೇಶ್ ಕತ್ತಿಯವರು ಮ್ಯಾಗಿನ ಮ್ಯಾಗ ಇವ್ರು ಹೇಳಿ ಕಳ್ಸಾತಿದ್ರು, ಬರ್ರಿ ಸರಿಪಡಿಸೋನು, ಹಿಂದೇನೋ ಆಗಿ ಹೋಗೈತಿ, ಹೊಂದಾಣಿಕೆ ಮಾಡ್ಕೊಂಡು ಮುಗಿಸ್ಕೊನು ಅಂತೇಳಿ. ಬಟ್ ಇವ್ರು ಕರೆದದಕ್ಕೆ ಅವ್ರು ಬಂದಿರಲಿಲ್ಲ, ಯಾಕಂದ್ರೆ ಇವ್ರ ಮೇಲೆ ಅವ್ರಿಗೆ ವಿಶ್ವಾಸ ಇರಲಿಲ್ಲ ಡೈರೆಕ್ಟರ್ಗಳಿಗೆ. ಆದರೆ ಯಾವಾಗ ರಮೇಶ್ ಕತ್ತಿಯವರು AB Patil ಅವ್ರ ಕಡೆ ಹೋಗಿ AB ಪಾಟೀಲ್ರ ಕಡೆಯಿಂದ ಕರೆಯಕ್ಕೆ ಹಚ್ಚಿದಾಗ ಆ ಡೈರೆಕ್ಟ್ರು ಅವ್ರ ಕಡೆ ಬಂದರು, ಮಾತಾಡಿದರು. ಆವಾಗ ಒಂದು ಫೈನ್ ಡೇದಾಗೆಲ್ಲ ಡಿಸ್ಕಷನ್ ಆತು. ಸದ್ಯಕ್ಕೆ ನಮ್ಮ ಫ್ಯಾಕ್ಟ್ರಿ ಅರ್ಜೆಂಟ್ ರನ್ ಮಾಡೋಕೆ 50 ಕೋಟಿ ರೂಪಾಯಿ ಬೇಕೀಗ. ಯಾಕಂದ್ರೆ ಎಲ್ಲ ಅಕ್ಟೋಬರ್ದಾಗ ಫ್ಯಾಕ್ಟ್ರಿ ಚಾಲೂ ಆಗಬೇಕು, ಅಟ್ರೊಳಗೆ ತೋಡ್ನಿ ಅವ್ರದ್ದೆಲ್ಲ ಅಗ್ರಿಮೆಂಟ್ ಆಗೈತೆ. ಅಗ್ರಿಮೆಂಟ್ ಆದ್ರೆ ಅವರಿಗೆ ಅಡ್ವಾನ್ಸ್ ಕೊಟ್ಟಿಲ್ಲ. ಅಡ್ವಾನ್ಸ್ ಕೊಡಲಿಲ್ಲ ಅಂದ್ರೆ ನಾಳೆ ಕಬ್ಬು ಅವ್ರು ತರಂಗಿಲ್ಲ, ಕಬ್ಬು ಅವ್ರು ತರಲಿಲ್ಲ ಅಂದ್ರೆ ನಮ್ಮ ಫ್ಯಾಕ್ಟ್ರಿ ರನ್ ಆಗಂಗಿಲ್ಲ. ಈ ಚಿಂತೆ ಡೈರೆಕ್ಟ್ರೊಳಗಿತ್ತು. ಇಲ್ಲ ಅದನ್ನು ನಾವು 50 ಕೋಟಿ ರೂಪಾಯಿ ನಾವು ಇಬ್ಬರು ಹೆಂಗಾರು ಮಾಡಿ ಅದನ್ನ ಸರಿಪಡಿಸ್ತು, ನೀವೇ ನಮ್ಮ ಕಡೆ ಬಂದು ಬಿಡ್ರಿ ಅಂದ ಕೂಡಲೇ ಏನೋ ತಪ್ಪಾಗಿರ್ಬೋದು, ನಮ್ಮ ತಾಲೂಕಿನವ್ರು ಅದಾರ ಅಂತೇಳಿ ತಿಳ್ಕೊಂಡು ಆ ಡೈರೆಕ್ಟರ್ ಏನು ಮಾಡಿಬಿಟ್ರು, ಜೊಲ್ಲೆ ಅವ್ರ ಕಡೆಯಿಂದ ಇದೆಲ್ಲ ಅದನ್ನು ಕ್ಯಾನ್ಸಲ್ ಮಾಡಿಸ್ಕೊಂಡು ಲೋನ್ ಅಂದ್ರೆ ಹೆಂಗಿದ್ರು ಲೋನಿಗೆ ಫ್ಯಾಕ್ಟ್ರಿ ಜಾಗ ಅಡು ಇತ್ತು, ಅದೇನು ರೊಕ್ಕ ಬಂದೇ ಬರ್ತಿತ್ತು, ಅವ್ರಿಗೆ ಹೋಗೇ ಹೋಗ್ತಿತ್ತು, ಅದ್ರದ್ದೇನು ಚಿಂತೆ ಇರಲಿಲ್ಲ. ಅವರು ಗುಂಪಿನಿಂದ ಹೊರಗೆ ಬಂದುಬಿಟ್ರು ಡೈರೆಕ್ಟ್ರುಗಳು. ಒಂದು ಫೈನ್ ಡೇ ಸಂಕೇಶ್ವರದಾಗ ಒಂದು ಪ್ರೆಸ್ ಮೀಟ್ ಆಯ್ತು, ಅದ್ಭುತವಾಗಿ ಮಾತಾಡಿದ್ರು ಇಬ್ಬರು, AB ಅವರು ರಮೇಶ್ ಕತ್ತಿ ಅವರು. ನಾವೆಲ್ಲ ಹೊಂದಾಣಿಕೆ ಮಾಡ್ಕೊಂಡಿವಿ, ಫ್ಯಾಕ್ಟ್ರಿನ ಉಳಿಸ್ಬೇಕಾಗಿತ್ತು, ಬೆಳೆಸ್ಬೇಕಾಗಿತ್ತು, ನಾವು ಲೋನ್ ರೊಕ್ಕದ ವ್ಯವಸ್ಥೆ ಮಾಡ್ತೀವಿ, ಅವರು ರೊಕ್ಕ ವ್ಯವಸ್ಥೆ ಮಾಡ್ತು. ಒಂದು ವೇಳೆ ಹೆಂಗಿದ್ರು ಕಬ್ಬಿಂದ ಎಲ್ಲ ರೈತರ ಬಿಲ್ಲು ಕೊಟ್ಟಾಗೈತಿ, ಎಲ್ಲ ಆಗೈತಿ. ಮುಂದೆ ಈಗ ಏನು ತೋಡ್ನಿ ಅಡ್ವಾನ್ಸ್ ಅಟ್ಟ ಕೊಡಬೇಕು, ಫ್ಯಾಕ್ಟ್ರಿಗಳು ಓವರಾಲ್ ಹೆಂಗೆ ಮಾಡಿಸ್ಬೇಕು, ಇದಷ್ಟೇ ಉಳಿದಿರುವಂಥದ್ದು. ಬಟ್ ಇನ್ನು 2 ತಿಂಗಳು ಅಟ್ಟ ಉಳ್ದೈತಿ, ಫ್ಯಾಕ್ಟ್ರಿ ಚಾಲೂ ಆಗೋದು ಅಟ್ರೊಳಗೆ ನಾವು ಮಾಡ್ತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ರು ಪ್ರೆಸ್ ಮೀಟ್ಗಳು. ಮತ್ತು ಈ ನಮ್ಮ ಹೊಂದಾಣಿಕೆ ಏನಿದ್ರು ಈ ಫ್ಯಾಕ್ಟ್ರಿ ಸಂಬಂಧ ಅಷ್ಟೇ, ಉಳಿದ ರಾಜಕಾರಣ ನಾವು ಕಾಂಗ್ರೆಸ್ದವರು, ಅವ್ರು BJP ಅವರು, ಅವ್ರು BJP ಅವ್ರು ಅವ್ರದ್ದು ಮಾಡ್ತಾರೋ, ಕಾಂಗ್ರೆಸ್ ಅವ್ರು ನಮ್ಮದು ಮಾಡ್ತೀವಿ ನಾವು ಅಂತೆಲ್ಲ ಅಂದಿದ್ರು ಅವರೆಲ್ಲ. ದೇವ್ರಿಗೆ ಹೋಗಿ ಎಲ್ಲ ಬಂದು ಎಲ್ಲ ಹೊಂದಾಣಿಕೆ ಮಾಡ್ಕೊಂಡು ಬಂದು ಅದ್ಭುತ ಆಗಿತ್ತೆಲ್ಲ. ಅವರೆಲ್ಲ ಒಂದಾಗಿದ್ದು ನೋಡಿ ಜನನೂ ಖುಷಿಯಾಗಿದ್ರು.
ರೈತರ ಸೇವಾ, ರೈತರ ಹಿತ ಮತ್ತು ಕಾಪಾಡುವಂತ ಒಂದೇ ಒಂದು ಉದ್ದೇಶ ನೋಡಿಕೊಂಡು ಎಲ್ಲ ಹಿರಿಯ ಕಿರಿಯ ಆಡಳಿತ ಮಂಡಳಿ ಒಂದಾಗಿ ಕುಮಾರಣ್ಣ ನೇತೃತ್ವದಾಗ ಇದನ್ನ ಎಲ್ಲ ಕೂಡಿ ನಾನು ಕುಮಾರಣ್ಣ ಹೋಗುವಂತ.
ಎಷ್ಟು ವಿರೋಧ ಮಾಡ್ಕೊತ ಬಂದರು ಇನ್ನೆಲ್ಲ ಚಲೋ ಆಗಲಿ, ರಾಜಕಾರಣ ಬೆಳೀಲಿ, ಹುಕ್ಕೇರಿ ಅವ್ರದ್ದು ಕೈ ಬಾವುಟ ಏರಲಿ ಅಂತೇಳಿ ಬಯಸಿದ್ರು ಅವರೆಲ್ಲ. ಆದ್ರೆ ಆಫ್ಟರ್ ಪ್ರೆಸ್ ಮೀಟ್ ಆದಕ್ಕೂ ನನ್ನ ನಡವಳಿಕೆಗಳು ಎಲ್ಲ ಚೇಂಜ್ ಆಗಿಬಿಟ್ಟು. ಅದಾದ 15 ದಿವ್ಸಗಟ್ಟಲೆ ಯಾರೂ ಆ ರೊಕ್ಕದ ಬಗ್ಗೆ ಮಾತಾಡೋರೇ ಇಲ್ಲ ಅಂತ ಯಾರಿಗೆ, ಡೈರೆಕ್ಟ್ರ್ ಜೊತೆ. ಡೈರೆಕ್ಟ್ರ್ ಎದುರಿಗೆ ಹೋದ್ರು ಸರಿಯಾಗಿ ಮಾತಾಡೋಂಗಿಲ್ಲ, ಹಾಯ್ ಹಲೋ ಮಂದಿ ಮಾತಾಡ್ತಾರಲ್ಲ ಹಂಗೆ ಮಾತಾಡೋದು. ವಿಶ್ವಾಸದಿಂದ ಹೊಳ್ಳಿ ಬಂದಾರ ಅನ್ನೋದು ಒಪ್ಕೊಳ್ಳಿಲ್ಲ ಅವರು. ಅವರು ಡಿಸ್ಟೆನ್ಸ್ ದೂರ ಇಟ್ಟರು. ಬಹುಶಃ ಯಾಕಂದ್ರೆ ಇನ್ನು ಮೇಲೆ ಇವ್ರು ನಮ್ಮ ಕಡೆ ಬಂದವರು ಬೇರೆ ಯಾರು ಲೋನ್ ಮಾಡಂಗಿಲ್ಲ, ನಾವು ಮಾಡ್ತಾಳೆ ಹೋಯ್ತು, ಒಂದು ಪಾಯಿಂಟ್ ನಮ್ಗೆ ಆಗಂಗಿಲ್ಲಪ್ಪ ಸದ್ಯಕ್ಕೆ ಅಂದ್ಕೊಂಡು ಫ್ಯಾಕ್ಟ್ರಿ ಚಾಲೂ ಆಗೋದು ಬಂದ್ ಆಕೈತಿ. ಚಾಲೂ ಬಂದ್ ಆಗೋದು ಅಂದ್ರೆ ಈ ಡೈರೆಕ್ಟ್ರ್ ಕಡೆಯಿಂದ ನಾವು ಫ್ಯಾಕ್ಟ್ರಿ ಬಂದ್ ಆತು ಅಂತೇಳಿ ಹೇಳಕ್ಕೆ ಹಾದಿ ಇಟ್ಕೊಂಡ್ರೆ ಆಮೇಲೆ ರಮೇಶ್ ಕತ್ತಿ ಅವರು. ಅದು ಗೊತ್ತಿಲ್ಲ ನಮಗೆ, ಯಾಕಂದರೆ ಸೂಕ್ಷ್ಮತೆ ಯಾವ ರಾಜಕಾರಣಿ ಹೆಂಗಿರ್ತಾರೆ ಹೇಳಕ್ಕೆ ಬರೋದಿಲ್ಲ ನೋಡ್ರಿ.
ಯಾಕಂದ್ರೆ ಅವರು ಕೂಡ ಕೋಆಪ್ರೇಟಿವ್ ಸೆಕ್ಟರ್ದಾಗ ಭಾಳ ವರ್ಷಗಳ ಕಾಲ DCC bank ಅಧ್ಯಕ್ಷರಾಗಿದ್ದಂಥವ್ರು, ಡೈರೆಕ್ಟರ್ ಆಗಿದ್ದಂಥವ್ರು, ಆಮೇಲೆ ಬ್ಯಾಂಕ್ಗಳ ಸಂಘಗಳ ಎಲ್ಲ ಕಟ್ಟಿದಂಥವ್ರು ಅವರೆಲ್ಲ. ಅವ್ರಿಗೂ ಏನು ಐಡಿಯಾ ಇತ್ತು ಗೊತ್ತಾಗಲಿಲ್ಲ. ಯಾವಾಗ ಇದು ಗೊತ್ತಾಯ್ತು ಡೈರೆಕ್ಟ್ರುಗಳಿಗೆ, ಮತ್ತೆ ನಾವು ಬೆಸ್ತ್ ಬಿದ್ದು ಅಂತ ತಿಳ್ಕೊಂಬಿಟ್ರು. ನಾವು ಹಾಳಕ್ಕೆ ಬಿದ್ದುದು ಇವ್ರ ಕಡೆ ಬಂದು ಹಾಳಕ್ಕೆ ಬಿದ್ದುದು ನಮ್ಮನ್ನು ಇನ್ನೂ ಇವರು ಹೊಳಗೆ ಹಚ್ತಾರಂತೇಳಿ ತಿಳ್ಕೊಂಬಿಟ್ಟಿದ್ರು. ಅಂದ್ರೆ ಊದದು ಕೊಟ್ಟು ಒದರು ತೊಗೊಂಡಂಗೆ ಆಗಿತ್ತು ಅವ್ರಿಗೆ. ಇನ್ನು ನಾವು ಇನ್ನು ಹಿಂಗೆ ಬಿಟ್ರೆ ಅಂದ್ರೆ ನಮ್ಮನ್ನು ಮಾತಾಡ್ಸಂಗಿಲ್ಲ. ಬಂದು ಅವ್ರವರಲ್ಲಿ ಏನಾಯ್ತು ಅಪಸೇವ ಬಂದದ್ದು ಎಲ್ಲ. ನಿಖಿಲ್ ಕತ್ತಿ ಮತ್ತು ರಮೇಶ್ ಕತ್ತಿ ಅವ್ರ ಮಧ್ಯೆ ದುಡ್ಡು ಹಾಕುವ ವಿಷಯದಾಗ ಅವ್ರವ್ರಿಗೂ ವೈಮನಸ್ಸು ಬಂದಿದ್ದು ಅಂತ, ನಾನಂತ ಈ ಸಲ ಹಾಕಂಗಿಲ್ಲ, ನೀವು ಹಾಕರತ್ತೇಳಿ ನಿಖಿಲ್ ಕತ್ತಿ ಅವ್ರು ಇವ್ರಿಗೇನೋ ಅಂದಿದ್ರಂತ. ಇವು ಹೊರಗಿನ ಸುದ್ದಿಗಳೆಲ್ಲ, ಹೊರಗಿನ ಗಾಳಿ ಸುದ್ದಿಗಳು, ಕೆಲವು ಗಾಳಿ ಸುದ್ದಿ ಖರೆ ಇರ್ತಾವೆ. ಅವ್ರು ಯಾರೋ ತಡಿಲಾರ್ಕೊಬ್ರು ಒಬ್ರ ಮುಂದೆ ಮಾತಾಡತ್ತಾರ, ಹಂಗೆ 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 ಸರ್ಕ್ಯುಲೇಟ್ ಆಗಿರ್ತೈತಿ. ಹಿಂಗೆ ಸುದ್ದಿ ಅದು ಬಿಡ್ತು. ಅವ್ರು ಅಂದಂಗನ ಸಹಿತ ಇವರು ಕೂಡ ಹಂಗೆ ಮಾಡ್ರು. ದುಡ್ಡು ಎಲ್ಲರೂ ವ್ಯವಸ್ಥೆ ಮಾಡ್ಕೊ, ಇವ್ರೊಂದು 25 ಕೋಟಿ ರೆಡಿ ಮಾಡ್ಬೇಕಲ್ಲ. ಯಾರು ಇವರು ಕತ್ತಿಯವ್ರವ್ರು ರೆಡಿ ಮಾಡ್ಬೇಕು, AB Patil ಅವರ ರೆಡಿ ಮಾಡ್ಬೇಕು. ರೆಡಿ ಮಾಡಲಿಲ್ಲ. ಎಲ್ಲೋ PKPS ನಾವು ಮಾಡತ್ತು ಮಾಡ್ಸತ್ತೀವಿ, ಅವ್ರ ಕಡೆ ನಿಮ್ಗೆ ಲೋನ್ ಕೊಡಿಸ್ತೀವಿ ಅಂತಂದರು. PKPS ಅಂದ್ರೆ ಭಾಳ ಅಂದ್ರೆ ಎಷ್ಟು ಭಾಳ ಚಲೋ ಐತೆ ಅಂದ್ರೆ 50 ಲಕ್ಷ ಅಂದ್ರೆ ಮ್ಯಾಕ್ಸಿಮಮ್ ಅದು. ಇವ್ರು ಬೇಕಾಗಿದ್ದು 50 ಕೋಟಿ, ಅದು ಕೊಡೋಕ್ಕಾಗಲಿಲ್ಲ ಅವ್ರಿಗೆ. ಹೀಗಾಗಿ ಇವರೇನೋ ಮಸಲತ್ತು ಮಾಡ್ಯಾರ ಅಂತೇಳಿ ತಿಳ್ಕೊಂಡ. ಆಮೇಲೆ ರಮೇಶ್ ಕತ್ತಿಯವರು ಎಲ್ಲೇ ಹೋದ್ರು ಇವ್ರನ್ನೆಲ್ಲ ಕರಿತಿದ್ರು ಮೊದಲು. ಹೊಳ್ಳೆ ಮತ್ತೊಮ್ಮೆ ಹೊಳ್ಳೆ ಬಂದಂತಾರೆ, ಅವರ ಕರೆದಾರ, ಅವರ ಕರ್ಸ್ಕೊಂಡು ಬಂದಾರ. ಹೊಳ್ಳೆ ಬಂದ್ಕೊಂಡು ಇವ್ರನ್ನ ದಾದ ಮಾಡಲಿಲ್ಲ ಅಂತ, ಇವ್ರು ಕರೆದು ಮಾತಾಡ್ಸೋದು ಇಲ್ಲ ಅಂತ, ರೊಕ್ಕದ ಕೇಳೋದು ದೂರ ಹೋತು, ಇವ್ರನ್ನ ಕೇರೆ ಮಾಡಲಿಲ್ಲ ಅಂತ. ಹಿಂಗಾಗಿ ಅವ್ರು ತಿಳ್ಕೊಂಬಿಟ್ರು, ಇನ್ನು ಮೇಲೆ ನಮ್ಮದು ಮುಗೀತು, ನಾವೀಗ ನಮ್ಗೆ ಅಸಹ್ಯ ಆಕೈತೆ, ಆ ಕಡೆ ಹೋದ್ವಿ ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಅಡ್ಡಾಡಿ ನಮಗೂ ಅಸಹ್ಯ ಆಕೈತಿ, ನಮ್ಮದು ಸೆಲ್ಫ್ ರೆಸ್ಪೆಕ್ಟ್ ಇರ್ತೈತಿ, ನಮ್ಮದು ಸಮಾಜದಾಗ ಒಂದು ಹೆಸರು ಇರ್ತೈತಿ, ಅತ್ತೊಮ್ಮೆ ಇತ್ತೊಮ್ಮೆ ಯಾಕೆ ಅಡ್ಡಾಡತ್ತಾರೆ ಅಂತೇಳಿ ಒಂದು ಕಡೆ ಇರಲ್ಲ ಅಂತಾರೆ. ಹಂಗೆ ಒಂದು ಗುಂಪಿನ ಜೋಡಿ ಗುರ್ತಿಸ್ಕೊಡ್ರಿ ಅಂತ ಹೇಳ್ತಾರೆ. ಅದನ್ನೆಲ್ಲ ಬಿಟ್ಟು ನಾವು ಆ ಕಡೆ ಈ ಕಡೆ ಓಡಾಡೋದೇ ನಮ್ಮ ಸಂಬಂಧ, ಫ್ಯಾಕ್ಟ್ರಿ ಸಂಬಂಧ. ಫ್ಯಾಕ್ಟ್ರಿಯಿಂದ ನಾವೇನು ತಿಂದು ಹಾಕ್ತೀವಿ, ಅದಕ್ಕೆ ನಾವು ಡೈರೆಕ್ಟರ್ ಆಗುವ ಅನ್ನೋ ಕಾರಣಕ್ಕಾಗಿ ಅದನ್ನು ಚಾಲೂ ಮಾಡ್ಬೇಕಾಗೈತಿ. ಇವ್ರು ತಿಳ್ಕೊಂಡು ಒಂದು ಫೈನ್ ಡೇದಾಗ ಬೆಳಗಾವದ ಸನಕಮದಲ್ಲಿರ್ತಕ್ಕಂಥ ಬಾಲಚಂದ್ jarkiholi ಅವ್ರನ್ನ ಭೇಟಿ ಆಗಿಬಿಟ್ರಂತ. ಇನ್ನು ಅವ್ರನ್ನ ನಂಬೂರ ನಮಗೇನು ಕೆಲಸ ಆಗೋಲ್ಲ, ಮತ್ತು ನೀವು ಏನಾರ ಮಾಡಬೇಕು ಅಂಥೇಳಿ.
ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ಹೇರವ್ರು, ಯಾಕಂದ್ರೆ ಸಂಕೇಶ್ವರ ಶುಗರ್ ಫ್ಯಾಕ್ಟ್ರಿಗೆ ಅವ್ರ ಪಾಪ ಕಣ್ಣು ಮುಚ್ಚಿ ಯಾರು ಬೇಡ ಅಂದ್ರು 100 ಕೋಟಿ ರೂಪಾಯಿ ಹಾಕಿಬಿಟ್ರು ಅವ್ರು. 100 ಕೋಟಿ ಅಂದ್ರೆ ಒಳ್ಳೇದಾಗ ಫ್ಯಾಕ್ಟ್ರಿ ಅಂತೇಳಿ ಈಗ 100 ಕೋಟಿ ಹಾಕಿ ಇನ್ನೂ 300 ಕೋಟಿ ರೂಪಾಯಿ ಹಾಕಕ್ಕೆ ತಯಾರಿದ್ರು ಅವ್ರು ಶುಗರ್ ಫ್ಯಾಕ್ಟ್ರಿಗೆ ಹಾಕಿ ಇಡೀ ಅದನ್ನ ಅಗದಿ ಒಳ್ಳೆ ಫ್ಯಾಕ್ಟ್ರಿ ಮಾಡಿ, ಯಾಕಂದ್ರೆ ಅಪ್ಪನಗೌಡ ಕಟ್ಟಿದಂಥ ಫ್ಯಾಕ್ಟ್ರಿ ಮುಳುಗಬಾರ್ದು ಹೋಗಬಾರ್ದು ಅಂತೇಳಿ ಇನ್ನೂ 300 ಕೋಟಿ 300 ಕೋಟಿ ಹಾಕಕ್ಕೆ ತಯಾರಿದ್ದಾಗ ಕೆಲವೊಂದು ಆಡಳಿತ ಮಂಡಳಿ ಸದಸ್ಯರು ಹೆಂಗೆ ಮಾಡ್ರಿ ಎಲ್ಲ ನೀವು ನೋಡ್ರಿ. ಅದಕ್ಕೆ ಡೈರೆಕ್ಟರ್ಗಳಲ್ಲಿ ಹೆಂಗೆ ಅದಾರ ಅಂದ್ರೆ ಒಂದು ವಾರ ಬಿಟ್ಟು ಮತ್ತೆ ನಮ್ಮ ಕಡೆ ಅವ್ರು ಬಂದ್ರೆ ಮತ್ತೆ ಆಶ್ಚರ್ಯ ಪಡಬೇಡ ಅವ್ರು. ಈಗ ಅಲ್ಲಿ ಅದಾರ ಡೈರೆಕ್ಟರ್ಗಳು, ಮತ್ತೊಂದು ವಾರದಾಗ ಮತ್ತೆ ಈ ಕಡೆ ಬಂದ್ರೆ ಅವ್ರು ಎಲ್ಲರೂ ಈ 7 ಮಂದಿ ಜಗಳ ಆಡಿ ಅದಕ್ಕೆ ಹೇಳಕ್ ಆಗೋದಿಲ್ಲ. ಅದಕ್ಕೆ ಮೀಡಿಯಾದವ್ರಿಗೆ ಅದೊಂದು ಹಬ್ಬ ಇದ್ದಂಗೆ ಒಮ್ಮೆ ಆ ಕಡೆ ಹೋತ ಈ ಕಡೆ ಹೋತ, ಬಾಲ್ ಅಲ್ಲಿ ಹೋತ್ ಬ್ಯಾಟ್ ಇಲ್ಲಿ ಹೋತ್ ಅಂತೇಳಿ ಹಂಗೆ ಚಾಲು ಇರ್ತೈತಿ. ಅದಕ್ಕೆ ಒಂದು ವಾರದಾಗ ಬಂದರೂ ಆಶ್ಚರ್ಯ ಪಡಂಗಿಲ್ಲ ಅವ್ರು, ಮತ್ತೆ ಯಾವಾಗ ಹೇಳ್ತಾರೆ ಗೊತ್ತಿಲ್ಲ. ಅದಕ್ಕೆ ಆದರೂ ನಾವು ಏನು ಅಣ್ಣ ಸಾಹೇಬ್ ಜೊಲ್ಲೆ ಆಯ್ತಪ್ಪ, ನೀವು ನಾವು ಬಿಟ್ಟು ಹೊಂಟಿದ್ರಿ, ಆ ಫ್ಯಾಕ್ಟ್ರಿ ಮಾತ್ರ ಹಾಳು ಮಾಡಬೇಡಿ, ಆ ಫ್ಯಾಕ್ಟ್ರಿ ಉಳಿಸ್ರಿ ಬೆಳೆಸ್ರಿ, ರೈತರ ಫ್ಯಾಕ್ಟ್ರಿ ಐತೆ ನಾವು ಅವ್ರ ಆಶೀರ್ವಾದ ಮಾಡಿ ಕಳಿಸಿದ್ವಿ.
ಇದನ್ನು ನಿರೀಕ್ಷೆ ಮಾಡಿದಂಥ ಬಾಲಚಂದ್ರ jarkiholi ಅವರು ಕರೆದ್ರತ್ತ, ಡೈರೆಕ್ಟ್ ಕರೆದು ಕೂತು ಮಾತಾಡಿರತ್ತ. ಮಾತಾಡಿ ಜೊಲ್ಲೆ ಅವ್ರನ್ನೂ ಕರೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಜೊಲ್ಲೆ ಅವ್ರನ್ನೂ ಕರೆದು ಹಿಂಗೆ ಹಿಂಗೆ ಅಡ್ಜಸ್ಟ್ಮೆಂಟ್ ಮಾಡಿರತ್ತೆ. ಹಿಂಗೆಲ್ಲ ಅರಬರಸ್ ಮೇಲೆ ಅವಸರ ಮಾಡಬಾರ್ದು, ಸ್ವಲ್ಪ ಸಾವಕಾಶ ಇರಬೇಕು, ಕೇಳ್ಬೇಕು, ಏನಾದ್ರು ಸಮಸ್ಯೆ ಇದ್ರೆ ನಮ್ಮನ್ನ ಕೇಳಬೇಕು ಅಂತೇಳಿ ಬಾಲಚಂದ್ರ jarkiholi ಅವರು ಡೈರೆಕ್ಟರ್ಗಳು ಆಶ್ವಾಸನೆ ಕೊಟ್ರಂತ. ಆಮೇಲೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರಿಗೆ ಹೇಳಿ 50 ಕೋಟಿ ರೂಪಾಯಿ ಬೇಕಾದಂಥ ತಕ್ಷಣ ಇವ್ರು ರಿಲೀಸ್ ಮಾಡ್ರಿ ಅಂಥೇಳಿ ಅವ್ರಿಗೂ ಹೇಳಿದ್ರಂತ. ಇವರು ಖುಷಿಯಾಗಿ ಬಂದುಬಿಟ್ರು. ಇಲ್ಲೊಂದು ಪ್ರಶ್ನೆ ಹೇಳ್ತೈತೆ, ಇವರೇನೋ ಫ್ಯಾಕ್ಟ್ರಿ ಮತ್ತೆ ಹೊಳ್ಳಿ ಜೊನ್ನೆ ಸಾಹೇಬ್ ಜೊಲ್ಲೆಯವ್ರ ಕಡೆ ಹೋದರು, ಜೊಲ್ಲೆಯವ್ರು ಹೊಂದಾಣಿಕೆ ಆದರು, ರೊಕ್ಕ ಮತ್ತೊಂದು 50 ಕೋಟಿ ರೂಪಾಯಿ ಕೊಡೋಕೆ ತಕ್ಷಣ ರೆಡಿ ಆದ್ರೆ ಎಲ್ಲ ಓಕೆ. ಇವ್ರು ಬಿಟ್ಟು ಬರುವಂಥ ಜೊಲ್ಲೆಯವ್ರ ಮೇಲೆ ಆರೋಪ ಮಾಡಿದ್ರಲ್ಲ, ಅವರು 20,000 ಶೇರು ಮಾಡ್ತಾರೋ ಅಥವಾ ತಮ್ಮದ ಆಡಳಿತ ನಡೆಸ್ತಾರೋ, ನಮ್ಮನ್ನ ಕೇರ್ಲೆಸ್ ಮಾಡ್ತಾರೋ, ಮತ್ತು ಬಡ್ಡಿ 15% ಆಕರ್ಷಿದಾರೋ, ಮತ್ತು ಇದಕ್ಕೆಲ್ಲ ಸೊಲ್ಯೂಷನ್ ಏನು ಅನ್ನೋ ಪ್ರಶ್ನೆಗೆ ಅವ್ರು ಉತ್ತರನೂ ಕೊಟ್ಟಿದ್ದಾರೆ. ಏನಂದ್ರೆ, ಕಾರ್ಖಾನೆ ಆಡಳಿತ ನಡೆಸೋದು ಆಡಳಿತ ಮಂಡಳಿ, ಅವ್ರು ಹೇಳಿದಂಗೆ ಆಡಳಿತ ನಡೆಸೋದು, ಅವ್ರಿಗೆ ಜೊಲ್ಲೆಯವ್ರು ಬೇಕಾದಂಥ ವಿಶ್ವಾಸಿಕರನ್ನ ಇಲ್ಲಿ ತಂದು ಇಡೋದು ಆಡಳಿತ ಸೆಕ್ಷನ್ದಾಗ, ಇಂಪಾರ್ಟೆಂಟ್ ಕೀ ಪೋಸ್ಟ್ನಾಗ. ಬಟ್ ನಡೆದು ಆಡಳಿತ ಮಂಡಳಿ, ಅವರು ಜೊಲ್ಲೆ ಅವರು ಮಾರ್ಗದರ್ಶಕರಂತ. ಆಮೇಲೆ 20,000 ಶೇರ್ ಮಾಡೋದು ಅಂತ ಹೇಳಿದ್ರು, ಇವರು ಒಂದು ಆಪಾದನೆ ಮಾಡಿ ಹೊರಗೆ ಬಂದಿದ್ರು. 20,000 ಶೇರ್ ಮಾಡ್ತಾರೋ ಹೆಂಗೆ ಅಂತೇಳಿ. 20,000 ಶೇರ್ ಮಾಡೋದು ನೆಕ್ಕಿ, ಬಟ್ ಅದನ್ನು ನೀವು ಆಡಳಿತ ಮಂಡಳಿ ವಿಶ್ವಾಸ ತೆಗೆದುಕೊಂಡ ಮಾಡ್ತು ನಾವು. ಅದು ಹೆಂಗಂದ್ರೆ ಈ ಫ್ಯಾಕ್ಟ್ರಿ ವ್ಯಾಪ್ತಿಗೆ ಬರ್ತಕ್ಕಂಥ ಹುಕ್ಕೇರಿ, ಗಡಂಗ್ಲಜ, ಆಮೇಲೆ ಅದು ಆಜ್ರಾ ಭಾಗದ ರೈತರನ್ನ ನಾವು ಮಾಡ್ತು, ಅದಕ್ಕೆ ನೀವು ನಾವು ಕೂಡೇ ಮಾಡೋಣ ಅಂತೇಳಿ ಅವರು ಹೊಂದಾಣಿಕೆ ಆತಂತ, ಅಗ್ರಿಮೆಂಟ್ ಆತಂತ. ಆಮೇಲೆ ಇನ್ನು ಲೋನಿಗೆ 100 ಕೋಟಿ ಅಂದ್ರೆ 150 ಕೋಟಿ ರೂಪಾಯಿ, ಇವತ್ತೊಂದು 50 ರೂಪಾಯಿ ಕೋಟಿ ರೂಪಾಯಿ ಕೊಡೋರಿದ್ರಲ್ಲ, ಅದಕ್ಕೆ 15% ನಾವು ಆಕರ್ಸ್ತೇವೆ ಅಂತ ಹೇಳಿದರು. DCC bank 12% ಐತಿ, ಇವ್ರು 15% ಕೊಡ್ತು ಅಂದಿದ್ರು. ಯಾಕಂದ್ರೆ ಆಚೈತಿ, ಇವ್ರಿಗೆ ಬೇಕಾಗಿತ್ತು ರೊಕ್ಕ. ಆಮೇಲೆ DCC ಬ್ಯಾಂಕ್ನಾಗ ಅವರು ಫೈನಲ್ ಇದಾರು, ಬಾಲಚಂದ್ರ jarkiholi ಮತ್ತು ಸದ್ಯಕ್ಕೆ ಯಾರು ಇವರ ಫೈನಲ್ದಾರು, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಫೈನಲ್ದಾರು. ಹೀಗಾಗಿ ಅವರು 12.5% ಏನು ಹಿಡಿಯಂಗಿಲ್ಲ ನಾವು, ಅದ್ರ 12.5%ಗೆ ಕೊಡ್ತೀನಂತ ಅಂದಿದ್ರಂತ. ಈಗ 13.5% ಕೊಡ್ತೀವಿ ಅಂತ ಹೇಳಿದ್ರಂತ. ಅಂದ್ರೆ 1% ಅವ್ರು ಹೆಚ್ಚು ಮಾಡಿ, DCC ಬ್ಯಾಂಕಿಂದ 1% ಹೆಚ್ಚು ಮಾಡಿದ್ರು. ಆದರೂ ಅನಿವಾರ್ಯತೆ ಇತ್ತು ಇವ್ರಿಗೆ, ಫ್ಯಾಕ್ಟ್ರಿ ರನ್ ಆಗಬೇಕಾಗಿತ್ತು ಮತ್ತು ಲಾಭವೋ ಲುಕ್ಸಾನೋ ಅವರು ಒಪ್ಕೊಳ್ಳೇಬೇಕಾಗಿತ್ತು. ಮತ್ತು ನಿಮ್ಮ ಉಸ್ತುವಾರಿ ಒಳಗೆ, ನಿಮ್ಮ ಅಧ್ಯಕ್ಷತೆ ಒಳಗೆ ಇದನ್ನೆಲ್ಲ ಮಾಡ್ತು ಅಂದ ಕೂಡಲೇ ಇವರು ಒಪ್ಕೊಂಡ್ಬಿಟ್ರು.
10 ಆಗಸ್ಟ್ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಭೂರಾಜ ಇದರ ಅಧ್ಯಕ್ಷರಾದ ಅಜ್ಜು ಕಲ್ಲಟ್ಟಿ, ಉಪಾಧ್ಯಕ್ಷರಾದ ಅಶೋಕ್ ಪಟ್ಟಣಶೆಟ್ಟಿ ಮತ್ತೆಲ್ಲ ನಿರ್ದೇಶಕ ಮಂಡಳ ಸದಸ್ಯರು ನಮ್ಮ ನೇತೃತ್ವವನ್ನು ಒಪ್ಪಿಕೊಂಡು ನಾವು ಇರ್ಬೋದು ಅಥವಾ ಬಾಲಚಂದ್ರ jarkiholi ಇರ್ಬೋದು,
ಈ ಒಂದು ಸಕ್ಕರೆ ಕಾರ್ಖಾನೆ ಸುಮಾರು 3 ತಿಂಗಳಿಂದ ಏನು ವೈಮನಸ್ಸು ಬಂದಿತ್ತು ಅದನ್ನೆಲ್ಲ ಕ್ಲಿಯರ್ ಮಾಡಿ ಇವತ್ತು ಮತ್ತೆ ಸಕ್ಕರೆ ಕಾರ್ಖಾನೆಯನ್ನು ಶ್ರೀ ಬೀರೇಶ್ವರ ಸಂಸ್ಥೆಯಿಂದ ಆರ್ಥಿಕ ನೆರವು ಕೊಟ್ಟು ಇದನ್ನು ಮುನ್ನಡೆಸುವಂತ ಕೇಳಿದಾಗ ನಾವು ಕೂಡ ಒಪ್ಪಿಕೊಂಡು ಇವತ್ತು ಮುಂದಿನ ದಿನಮಾನದಲ್ಲಿ ಮತ್ತೆ ಮೊದಲಿನಂತೆ ಈ ಕಾರ್ಯವನ್ನು ಪ್ರಾರಂಭ ಮಾಡಿ ಒಳ್ಳೆಯ ರೀತಿಯಿಂದ ರೈತರಿಗೆ ಸೇವೆಯನ್ನು ಕೊಡಬೇಕು, ಕಾರ್ಮಿಕರಿಗೆ ಸೇವೆಯನ್ನು ಕೊಡಬೇಕಂತ ವಿಚಾರ ಮಾಡಿ ನಾವಿಬ್ಬರೂ ಸೇರಿ ಈ ಸಂಸ್ಥೆಯನ್ನು ಮುನ್ನಡೆಸಬೇಕಂತ ವಿಚಾರವನ್ನು ಮಾಡಿದ್ದೀವಿ. 3 ತಿಂಗಳ ಆದ ಘಟನೆಗಳನ್ನು ಈಗ ಆಡಳಿತ ಮಂಡಳಿಯವರು ನಾವು ಕೂಡ ಮರೆತು ಮುಂದಿನ ದಿನಮಾನದಲ್ಲಿ ಈಗಾಗಲೇ ನಮ್ಮ ಕಟಾವು ಗ್ಯಾಂಗ್ ಇರ್ಬೋದು ಅಥವಾ ಒಂದು ರಿಪೇರಿ ಖರ್ಚು ಕೂಡ ಇರ್ಬೋದು, ಹಾರ್ವೆಸ್ಟಿಂಗ್ ಕಾಂಟ್ರಾಕ್ಟರ್, ಹಾರ್ವೆಸ್ಟಿಂಗ್ ಮತ್ತು ಟ್ರಾನ್ಸ್ಪೋರ್ಟ್ ಕೂಡ ಇರ್ಬೋದು, ಈ ಎಲ್ಲ ಕೂಡ ಅಡ್ವಾನ್ಸ್ ಕೊಟ್ಟು ಮುಂದಿನ ದಿನಮಾನದಲ್ಲಿ ಒಳ್ಳೆಯ ರೀತಿಯಿಂದ ರೈತರಿಗೆ ಸೇವೆಯನ್ನು ಕೊಡಲು ನಾವು ಒಪ್ಪಿದ್ದೇವೆ. ಇದರಂತೆಯೇ ಆ ಭಗವಂತನಲ್ಲಿ ಕೇಳ್ಕೊಳ್ಳೋದು ಒಂದೇ ಅಂದರೆ ಇದೇ ಪ್ರಕಾರ ಮುಂದಿನ ದಿನಮಾನದಲ್ಲಿ ಯಾವುದೇ ಒಂದು ವ್ಯತ್ಯಾಸ ಬರದೆ ಮುಂದಿನ ದಿನ ಒಳ್ಳೆಯ ರೀತಿಯಿಂದ ನಾವೆಲ್ಲರೂ ಸೇರಿ ನಡ್ಕೊಳ್ಳೋಣ ಅಂತ ನಾನು ಅವ್ರಿಗೂ ಕೂಡ ವಿನಂತಿ ಮಾಡಿದಾಗ ಅವರು ಕೂಡ ಒಪ್ಪಿ ಬಾಲಚಂದ್ರ jarkiholi ನಾವು ಈ ನೇತೃತ್ವದಲ್ಲಿ ಈ ಸಕ್ಕರೆ ಕಾರ್ಖಾನೆ ಒಳ್ಳೆಯ ರೀತಿಯಿಂದ ಯಾವ ಪ್ರಕಾರ 3 ತಿಂಗಳ ಹಿಂದ್ಗಡೆ ಒಂದು ಗತವ್ಯ ಕಾಣಬೇಕಂತ ಕನಸನ್ನು ಕಂಡಿದ್ದೀವಿ, ಅದರಂತೆ ಈ ಮತ್ತೆ ಈಗ ಒಂದು 2 ತಿಂಗಳಲ್ಲಿ ರಾತ್ರಿ ಹಗಲಿ ಅನ್ನೋದೇ ಇದನ್ನು ವ್ಯವಸ್ಥಿತವಾಗಿ ರಿಪೇರಿ ಮಾಡಿ 10,500 ಕೆಪಾಸಿಟಿಯ ಒಂದು ಸಕ್ಕರೆ ಕಾರ್ಖಾನೆ, 1,50,000 ಲೀಟರ್ ಇಥೆನಾಲ್ ಪ್ಲಾಂಟ್ ಮತ್ತು 18 ಮೆಗಾವಾಟ್ ಇದ್ದಿದ್ದನ್ನು ಒಂದು 36 ಮೆಗಾವಾಟ್ ಪೂಜೆಯನ್ನು ನಡೆಸಲು ಈಗಾಗಲೇ ಸದ್ಯವಾಗಿ ಎಲ್ಲರೂ ಕೂಡ ತಯಾರಿಯನ್ನು ಮಾಡ್ತಾ ಇದ್ದಾರೆ.
ಯಾವ ಆರೋಪ ಮಾಡಿ ಜೊಲ್ಲೆಯವರ ಕ್ಯಾಂಪಿನಿಂದ ಹೊರಬಿದ್ದಿದ್ರಲ್ಲ ಈ ಕಾರ್ಖಾನೆಯ ನಿರ್ದೇಶಕರು, ಅದೇ ವಿಷಯಗಳ ಮೇಲೆ ರಿಯಾಯಿತಿಯೂ ದೊರಕಿತಂತ ಅವ್ರಿಗೆ. ರಿಯಾಯಿತಿನೂ ದೊರಕಿದಂಗೆ ಆತಲ್ಲ. ಒಂದು ಆಡಳಿತ ಮಂಡಳಿ ತಾವು ಹೇಳ್ದಂಗೆ ಇರ್ಬೋದು, ಅವರು ಉಸ್ತುವಾರಿ ಮಾರ್ಗದರ್ಶಕರಷ್ಟ ಜೊಲ್ಲೆಯವರ, ಅವ್ರು ಬೇಕಾದಂಥ ಒಂದು ಆಫೀಸರನ್ನು ತಂದಿಡ್ಬೋದು ಅವ್ರ ಮಾಹಿತಿಗಾಗಿ. ಇದು ಒಂದಾತು. ಆಮೇಲೆ ಷೇರ್ದಾರ ಮಾಡೋದು, ಷೇರ್ದಾರ ನಮ್ಮನ್ನು ಅಂದ್ರೆ ಆಡಳಿತ ಮಂಡಳಿ ವಿಶ್ವಾಸ ತೆಗೆದುಕೊಂಡು ಮಾಡ್ತು ಅಂತ ಹೇಳಿದಾರು. ಇದರಿಂದ ಇವ್ರಿಗೂ ಒಂಥರ ವಿಶ್ವಾಸ. ಯಾಕಂದರೆ ಶೇರ್ ಮಾಡೋಕೆ ಅವ್ರು ಅಟ್ಟ ಮಾಡೋಂಗಿಲ್ಲ, ಅವ್ರ ಮೆಂಬರ್ನ ಅಟ್ಟ ಮಾಡೋಂಗಿಲ್ಲ, ನಮ್ಮದು ನಮ್ಮದೇ ಅಂತ ಅಂದ್ರೆ ಹಂಚಿಕೆ ಆಗ್ತೈತಲ್ಲ ಡೈರೆಕ್ಟ್ರುಗಳಿಗೆ, ಇವ್ರಿಗೆ ಅವ್ರಿಗೆ ಒಂದಿಟ್ಟು ಜೊಲ್ಲೆ ಅವ್ರಿಗೆ ಹೆಚ್ಚಿರ್ಬೋದು ಒಂದಿಟ್ಟು, ಉಳ್ಕಾದ ಡೈರೆಕ್ಟ್ರುಗಳಿಗೆಲ್ಲ ಇಟ್ಟು ಶೇರ್ ಮಾಡಬೇಕು ಅಂತ ಟಾರ್ಗೆಟ್ ಕೊಡ್ಬೋದು. ಆ ಟಾರ್ಗೆಟ್ ಇವರು ಮುಟ್ಟಿಸ್ಬೋದು. ಅಂದರೆ ಇವರು ತಮ್ಮ ತಮ್ಮ ವ್ಯಾಪ್ತಿಯೊಳಗೆ ಬರ್ತೈತೆ ಅಂತೇಳಿ ಸಮಾಧಾನ ಪಟ್ಟಿರುವಂಥದ್ದು. ಆಮೇಲೆ ಬ್ಯಾಂಕಿಗೆ 15% ಆಕರ್ಷಿದ್ರು ಈ 100 ಕೋಟಿ ರೂಪಾಯಿಗೆ ಫಸ್ಟ್ ಕಂತು ತುಂಬುವಾಗ ಅದು ಗೊತ್ತಾಗಿತ್ತು. ಇಲ್ಲ, ನಾವು 13.5% ಹಿಡಿತು, 15.5% ಕಮ್ಮಿ ಆದಂಗೆ ಆತು, 1.5% ಬಡ್ಡಿ ಕಮ್ಮಿ ಆದಂಗೆ ಆತು, ಅದು ಒಂದು ಲಾಭ ಆತು ಅನ್ನೋ ಲೆಕ್ಕದಾಗ ಇವರಿಗೆ ರಿಯಾಯಿತಿ ಸಿಕ್ತು ಅಂತ ಹೇಳ್ಬೋದು ಸ್ನೇಹಿತರೆ. ಅಂದ್ರೆ ಈ ಎಲ್ಲ ಬೆಳವಣಿಗೆಗಳನ್ನು ನೋಡಿದ ಕೂಡಲೇ ಕಾರ್ಖಾನೆ ಚಾಲು ಆಗೋದು ನೆಕ್ಕಿ ಅಂದ್ರೆ ಪಕ್ಕಾ ಆತು ಅಂತ ಹೇಳ್ಬೋದು ಸ್ನೇಹಿತರೆ. ಈ ಬೆಳವಣಿಗೆ ಒಂಥರದಾಗ ಏನಾತಂದ್ರೆ ಕತ್ತಿ ಮತ್ತು AB. Patil ಅವರ ರಾಜಕೀಯ ಹಿನ್ನಡೆ ಆತಂತ ಹೇಳ್ಬೋದು ಸ್ನೇಹಿತರೆ. ಅವರಿಗೆ ಕೈ ಬಿಟ್ಟು ಹೋದಂಥ ಫ್ಯಾಕ್ಟ್ರಿ ಮತ್ತೆ ಹೊಳ್ಳಿ ಬಂದಿತ್ತು ಅವ್ರ ಕಡೆ. ಅವ್ರು ಏನಾರು ಮಾಡಿ ಅವ್ರು ರೊಕ್ಕ ವ್ಯವಸ್ಥೆ ಮಾಡಿ ರನ್ ಮಾಡಿದ್ರೆ ವ್ಯವಸ್ಥೆನೇ ಇರ್ತಿರ್ಲಿಲ್ಲ. ಯಾಕಂದ್ರೆ ಈಗ ನೆಕ್ಸ್ಟ್ ವಿದ್ಯುತ್ ಸಹಕಾರಿ ಸಂಘದ ಎಲೆಕ್ಷನ್ದಾಗ ಅವ್ರಿಗೂ ಅನುಕೂಲ ಆಗ್ತಿತ್ತು, ಇವರು ಎಲ್ಲ ಅನುಕೂಲ ಮಾಡಿ ಕೊಡ್ತಿದ್ರು ಅವ್ರಿಗೆ. ಬಟ್ ಈಗ ಅದು ವಿಫಲ ಆಯ್ತು. ಇನ್ನು ಮೇಲೆ ಅವರು ಹೊಂದಾಣಿಕೆ ಆದರೂ ಕೂಡ ಯಾವುದಕ್ಕೆ ಹೊಂದಾಣಿಕೆ ಆದ್ರು, ಫ್ಯಾಕ್ಟ್ರಿ ಸಂಬಂಧ ಹೊಂದಾಣಿಕೆ ಆಗಿದ್ರು. ಫ್ಯಾಕ್ಟ್ರಿನ ಕೈ ಬಿಟ್ಟು ಹೋತ ಬೇರೆದವ್ರ ಕಡೆ ಹೋತಂದ್ರೆ ಅವರೇ ಹೊಂದಾಣಿಕೆ ಆದ್ರೆ ಯಾರಿಗೂ ಉಪಯೋಗ? ಹೊಂದಾಣಿಕೆನ ಯಾರು ಕೇಳ್ತಾರೆ? AB. ಪಾಟೀಲ್ರು ಮತ್ತೆ ಹೊಳ್ಳಿ ಟೀಕಾ ಮಾಡುವಂಗೆ ಆತು. ಇಟ್ಟು ವರ್ಷ 30 ವರ್ಷ ಗಂಟ್ಲೆ ಕತ್ತಿಯವ್ರನ್ನ ಟೀಕಾ ಮಾಡ್ಕೋತ ಬಂದರು ಗೌಡ್ರು ಸಾಹೇಬ್ರ. ಈಗ ಮತ್ತೆ ಒಮ್ಮೆ ಫ್ಯಾಕ್ಟ್ರಿ ಸಂಬಂಧ ಒಮ್ಮೆ ಹೊಂದಾಣಿಕೆ ಆಗಿಬಿಟ್ರು. ಹೊಂದಾಣಿಕೆ ಆದರೂ ಮಾತನ್ನು ನಡೆಸ್ಕೊಡ್ಲಿಲ್ಲ. ಅವತ್ತು ಮಾತಾಡಿದಂಗೆ ಬರೀ ಪೊಲಿಟಿಕಲ್ ಸ್ಟೇಟ್ಮೆಂಟ್ ಅಂತೇಳಿ ದೊಡ್ಡ ದೊಡ್ಡ ಭಾಳ ಭಾಳ ಅಂದರು. ಬಟ್ ಪೊಲಿಟಿಕಲ್ ಸ್ಟೇಟ್ಮೆಂಟನ್ನು ಹಕ್ಕಿಕತ್ತಾಗಿ ಬದಲಾಯಿಸ್ಕೊಳ್ಳಿಲ್ಲ ಅವರ. ಇವರೇನು ಟೀಕಾ ಮಾಡ್ರು, ಮತ್ತು ಅವರು ಟೀಕಾ ಮಾಡೋದಕ್ಕೆ ಅವ್ರು ಅರಗಿಸ್ಕೊಂಡು ಎಲ್ಲಾರು ದುಡ್ಡಿನ ವ್ಯವಸ್ಥೆ ಮಾಡ್ಬೋದಾಗಿತ್ತು, ಮಾಡಲಿಲ್ಲ. ಈ ಎಲ್ಲ ಕಾರಣದಿಂದಾಗಿ ಏನಾತಂದ್ರೆ ಕತ್ತಿ ಮತ್ತು AB. Patil ಅವ್ರಿಗೆ ಹಿನ್ನಡೆ ಅಂತ ಹೇಳ್ಬೋದು ಸ್ನೇಹಿತರೆ. ಕತ್ತಿ ಮತ್ತು ಪಾಟೀಲ್ ಗುಂಪಿಗೆ ಹಿನ್ನಡೆ ಆದ್ರೆ ಗೆಲುವು ಯಾರ್ದು? ಆಟೋಮೆಟಿಕ್ ನಿಮ್ಗೆ ಗೊತ್ತಾಗಿರುವಂಥದ್ದು jarkiholi ಮತ್ತು ಜೊಲ್ಲೆ ಗುಂಪಿನ ಗೆಲುವು ಅಂತ ಹೇಳ್ಬೋದು ಸ್ನೇಹಿತರೆ. ಒಂದು ಕೋಆಪರೇಟಿವ್ ಸಂಸ್ಥೆಯನ್ನು ಬೆಳೆಸಿದ ಕೀರ್ತಿ ಏನಾದರೂ ಅವ್ರಿಗೆ ಬತ್ತನ್ನೋ ಜನ ಅವ್ರನ್ನ ನಂಬ್ತಾರೋ, ದಿವಾಳಿ ಹಿಡಿಸ್ರಂದ್ರೆ ಅವ್ರನ್ನ ತೆಗಳ್ತಾರೋ. ಸಂಸ್ಥೆಯನ್ನು ಚಲೋದಾಗ ಬೆಳೆಸ್ತಂದ್ರೆ ಅವ್ರ ಇಮೇಜ್ ಹೆಚ್ಚಾಕೈತಿ, ರಾಜಕಾರಣ ಪ್ರವರ್ಧಮಾನಕ್ಕೆ ಬಂದಿರ್ತಾರೆ ಅವರೆಲ್ಲ. jarkiholi ಅವರು ಕೂಡ ಪ್ರವರ್ಧಮಾನಕ್ಕೆ ಬಂದಿರ್ತಾರೆ, ಚಲೋ ಒಳ್ಳೊಳ್ಳೆ ಪೋಸ್ಟ್ ಎಲ್ಲೆಲ್ಲೂ ರಾಜಧಾನಿಗೆ ಮುಟ್ಟಿದಾರು. ಅಂಥದ್ರಾಗ ಒಂದು ಸಂಘವನ್ನು ಹಳ ಹಿಡಿಸಿದ್ವಿ, ಮುಳುಗಿಸಿದ್ವು ಅನ್ನೋ ಅಪಕೀರ್ತಿ ಅವ್ರಿಗೆ ಬತ್ತಂದ್ರೆ ಅವ್ರ ರಾಜಕೀಯ ಭವಿಷ್ಯ ಏನು ಚಲೋ ಆಕೈತಿ? ಚಲೋ ಆಗಂಗಿಲ್ಲ. ಈ ಸಂಸ್ಥೆನ ಬೆಳೆಸ್ರೆ ಅವ್ರದ್ದು ಚಲೋ ಆಕೈತಿ. ಅವ್ರ ಕೈಯಾಗಿದ್ದ ಸಂಸ್ಥೆಗಳು ಕೂಡ ಚಲೋ ತಂಗ ಇಟ್ಕೊಂಡ್ರೆ ಅವ್ರದ್ದು ಇಮೇಜ್ ಮತ್ತಷ್ಟು ಹೆಚ್ಚಾಗ್ತೈತಿ. ಅದೇನೇ ಆಗಲಿ, ಒಂದು ಕಾಲದಲ್ಲಿ ಸಹಕಾರಿ ರಂಗದಾಗ ಬಹಳ ದೊಡ್ಡ ಹೆಸರು ಮಾಡಿದಂಥ ಈ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಈ ದುರ್ಗತಿ ಬರುವಂಗೆ, ಅಂದ್ರೆ ಅವ್ರವ್ರ ಕಡೆಯಿಂದ ಬೇಡಿಕೊಂಡು ದೈನಾಸ್ತಿ ಸ್ಥಿತಿಯಿಂದ ಬೇಡ್ಕೊಂಡು ಚಾಲೂ ಆಗುವಂಥ ಸ್ಥಿತಿ ಬರಲಿಕ್ಕೆ ಕಾರಣ ಆದಂಥವ್ರ ಮೇಲೆ ರೈತರು ಅವ್ರಿಗೆ ಪಾಠ ಕಲ್ಸಕ್ಕೆ ಮುಂದಾಗ್ತಾರೋ ಅಥವಾ ಇದನ್ನು ಸಹನ್ ಮಾಡ್ಕೊಂಡು ತೆಪ್ಪಗೆ ಹೋಗ್ತಾರೋ ಅನ್ನೋದನ್ನು ಮುಂದಿನ ದಿನಮಾನಗಳಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಗೆ ವಿರಾಮ ಹೇಳ್ತಿದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ.